Are you ready? Yes. Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ನಿಮ್ಮ SowndaryaChethan. ಇವತ್ತಿನ ವ್ಲಾಗಲ್ಲಿ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ಚಪಾತಿ ಅಥವಾ ಪೂರಿಗೆ ಸೈಡ್ ಡಿಶ್ ರೆಸಿಪಿನ. ಸೊ ಕೊನೆವರೆಗೂ ನೋಡಿ. ಆ್ಯಂಡ್ ಇವತ್ತಿಲ್ಲಿ ಹಾಸ್ ಸಾರಿ ಹಾಸ್ಪಿಟಲ್ಗೆ ಅಂತೀನಿ ನೋಡಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಮನೇಲೆಲ್ಲ ಪೂಜೆ ಮಾಡಿ ನನ್ನ ಮಗಳಿಗೆ ನನ್ನ ಮಗನಿಗೆಲ್ಲ ರೆಡಿ ಮಾಡಿ ಲಾಸ್ಟ್ ನಾನು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಸೊ ಇವಾಗ ತಲೆ ಬಾಚ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಅಂತ ಅಂದರೆ ದೇವಸ್ಥಾನಕ್ಕೆ ಅಂತ ಹೇಳಿದ್ನಲ್ಲ. ಸೊ ಇದು ಇರೋದು ಚನ್ನಪಟ್ಟಣದ ಹತ್ರ ಈ ಕೋಟೆ ಮಾರಮ್ಮ ದೇವಸ್ಥಾನ. ತುಂಬ ಜನಕ್ಕೆ ಗೊತ್ತಿರುತ್ತೆ ಕೋಟೆ ಮಾರಮ್ಮ ದೇವಸ್ಥಾನ ಎಷ್ಟು ಫೇಮಸ್ ಅಂತ. ಆ್ಯಂಡ್ ಇಲ್ಲಿ ಏನಕ್ಕೆ ಕರ್ಕೊಂಡು ಬಂದೆ ಅಂತ ಅಂದರೆ ನನ್ನ ಮಗಳಿಗೆ ಗತ್ಕಟ್ಟಾಗಿತ್ತು. ಸೊ ಶೀತದಳ್ಳು ಅಂತಾರಲ್ಲ, ಸೊ ಆ ರೀತಿ ಆಗಿತ್ತು. ಅದ್ರ ಜೊತೆಗೆ ಗತ್ಕಟ್ಟು ದಪ್ಪಕ್ಕಾಗ್ಬಿಟ್ಟಿತ್ತು ಕೆನ್ನೆ ಎಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ. ಸೊ ಹಾಗಾಗಿ ನಮ್ಮ ಮಾವ ಏನು ಹೇಳಿದ್ರು ಅಂದರೆ, ಅಲ್ಲಿ ಹೋಗಿ ಒಂದು ಸ್ವಲ್ಪ ಪೂಜೆ ಮಾಡಿಸ್ಕೊಂಡು ಬನ್ನಿ ಒಂದ್ಸಲಿ, ಸೊ ಆವಾಗ ಕಮ್ಮಿ ಆಗ್ಬೋದು ಅಂತ. ಸೊ ಸೈಂಟಿಫಿಕ್ಲಿ ಏನೆಲ್ಲ ನಾವು ನಂಬ್ತಿರ್ವೋ ಇದು ಕೂಡ ಹಾಗೆ ನಂಬಬೇಕು ಅಲ್ವಾ. ಸೊ ಅದೇ ರೀತಿ ನಾನು ಕೂಡ ಪೂಜೆ ಮಾಡಿಸೋದಕ್ಕೆ ಅಂತ ಅಂದ್ಬಿಟ್ಟು ಹೋದೆ. ಸೊ ಅಲ್ಲಿಗೆ ನಾನು ದೇವರಿಗೆ ತಂಪಾಗಲಿ ಅಂದ್ಬಿಟ್ಟು ಬೇವಿನ ಸೊಪ್ಪು ಅಪ್ಪ ಹಳ್ಳಿಯಿಂದ ತಂದುಕೊಟ್ಟಿದ್ರು, ಅದು ಮತ್ತು ಎಳ್ನೀರು. ಸೊ ಅದು ಮತ್ತು ಕಡ್ಡಿ ಕರ್ಪೂರ ಎಲೆ ಅಡಿಕೆ ಹೂವು ಇದನ್ನು ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ತೆಂಗಿನಕಾಯಿ ಕೊಡ್ತಾಯಿಲ್ಲ, ಸೊ ಬಾಳೆಹಣ್ಣೆ ಕೊಡ್ತಾಯಿದ್ದೀನಲ್ಲ ಅಂತ ಅಂದ್ಬಿಟ್ಟು. ಸೊ ಇದನ್ನು ಕೊಟ್ಬಿಟ್ಟು ಪೂಜೆ ಮಾಡಿಸಾದ್ಮೇಲೆ ಅವ್ರನ್ನ ಕೇಳಿದೆ, ಏನು ಮತ್ತೆ ಏನು ಯಾವಾಗ ಬರಬೇಕು ಹಾಗೆ ಏನು ಮಾಡಬೇಕು ಅಂತ. ಸೊ ಅವರು ಹೇಳಿದ್ರು, ನೆಕ್ಸ್ಟ್ ಟೈಮ್ ಬಂದಾಗ ದೇವ್ರಿಗೆ ಪ್ರಸಾದ ಮಾಡ್ಕೊಂಡು ಬನ್ನಿ, ಮೊಸರು ಅನ್ನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಅದನ್ನು ನಾನು ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದು ಆಯಿತು. ಬಟ್ ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ನಮಗೆ ಸ್ವಲ್ಪ ಕೆಲಸಗಳಿರುತ್ತಲ್ವ, ಸೊ ಅದಕ್ಕೋಸ್ಕರ ಒಂದು ಇನ್ಫಾರ್ಮೇಷನ್ ನಿಮಗೆ ಸಿಗಲಿ ಇದು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನಿಜವಾಗ್ಲೂ ನನ್ನ ಮಗಳಿಗೆ ಕಮ್ಮಿ ಆಯಿತು ಗತ್ಕಟ್ಟು. ನೀವು ನಂಬ್ತೀರ, ನಾನು ಇದನ್ನು ನಂಬೇ ಇರಲಿಲ್ಲ ಆ್ಯಕ್ಚುಲಿ. ಸೊ ಅದಾದಮೇಲೆ ಕಮ್ಮಿ ಆಯ್ತಲ್ಲ, ನನಗೆ ಖುಷಿ ಆಯಿತು. ಸೊ ಪರವಾಗಿಲ್ವಾ, ಈ ರೀತಿ ಒಳ್ಳೆಯದಾಗುತ್ತೆ ದೇವ್ರನ್ನ ನಂಬಿದ್ರೆ ಅಂತ ನನಗೂ ಅನ್ನಿಸ್ತು. ಸೊ ಇದೆಲ್ಲ ಎಲ್ಲರೂ ಮಾಡೋ ಅಂಥದ್ದೇ, ಬಟ್ ನಾನು ಯಾವತ್ತೂ ಮಾಡಿರಲಿಲ್ಲ ಹಾಗೆ. ನನ್ನ ಮಗಳಿಗೆ ಪದೇ ಪದೇ ಅದೇ ರೀತಿ ಆಗ್ತಿರೋದ್ರಿಂದ ನಾನು ಪೂಜೆನೂ ಮಾಡಿಸಿರ್ಲಿಲ್ಲ, ನನಗೆ ಗೊತ್ತಿರಲಿಲ್ಲ ಈ ರೀತಿ ಮಾಡ್ಬೋದು ಅಂತ. ನಮ್ಮ ಅಮ್ಮನೂ ಕೂಡ ಹೇಳಿರಲಿಲ್ಲ, ಅಂದರೆ ಅವ್ರಿಗೆ ಅವ್ರ ಜೊತೆನೂ ನಾನು ಇದನ್ನೆಲ್ಲ ಏನೂ ಹೇಳ್ಕೊಂಡಿರಲಿಲ್ಲ. ನಾರ್ಮಲಾಗಿ ಹುಷಾರಿಲ್ವಲ್ಲ ಅಂತ ಅವರು ಅಂದ್ಕೊಂಡಿದ್ದಾರೆ, ಅವರು ನೋಡಿರಲಿಲ್ಲ. ಅದಾದಮೇಲೆ ಗೊತ್ತಾದಮೇಲೆ ನಮ್ಮ ಮಾವ ಅವರು ಹೇಳಾದಮೇಲೆ ಇಲ್ಲಿ ಪೂಜೆ ಮಾಡಿಸಿ ಬಂದಾದಮೇಲೆ ನಾ ನನ್ನ ಮಗಳಿಗೆ ಕಮ್ಮಿ ಆಯಿತು ಗತ್ಕಟ್ಟು. ಅದಾದಮೇಲೆ ನಂಜನಗೂಡಿಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಸೊ ಅದೊಂದನ್ನು ಮಾಡಬೇಕು. ಚೇತು ಫ್ರೀ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಹೋಗ್ತಾಯಿಲ್ಲ. ಅವ್ರಿಗೂ ಆಫೀಸಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ಆಗ್ತಿದೆ, ಮತ್ತು ಸ್ವಲ್ಪ ಕೆಲಸಗಳು ಜಾಸ್ತಿ ಇರೋದ್ರಿಂದ ಏನೂ ಮಾಡೋದಕ್ಕಾಗ್ತಿಲ್ಲ, ಹೋಗೋದಕ್ಕಾಗ್ತಿಲ್ಲ. ಯಾವಾಗಾದರೂ ಬಿಡುವಿದ್ದಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ನಾವು ಮನೆಗೆ ಹೊರಡ್ತೀವಿ. ಆ್ಯಕ್ಚುಲಿ ಇಲ್ಲಿ ಲೇಟ್ ಏನಾಗಿಲ್ಲ, ಜಾಸ್ತಿ ಜನನೂ ಇರಲಿಲ್ಲ. ನೀವೇ ನೋಡ್ದಾಗೆ ಫುಲ್ ಎಲ್ಲ ಖಾಲಿ ಖಾಲಿ ಇತ್ತು. ಸಂಜೆ ಮೇಲೆ ಜಾಸ್ತಿ ಜನ ಇರ್ತಾರೆ ಅಂತ ಅನ್ಕೋತೀನಿ. ನಾನು ಹೋಗಿದ್ದು ಸೋಮವಾರನ ಮಂಗಳವಾರನ ಕನ್ಫ್ಯೂಸ್ ಇದೆ ನನಗೆ. ಹಾಂ, ಹಿಂಗಾ ಇಲ್ಲಿ ಜೆ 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 ಜೆ
ನೀನು ನೀನು ಹಾಕಿಲ್ಲ ಸುಮ್ಮನೆ.
ಫೋಲ್ಡ್ ಮಾಡೋದು ಏನು ಜೆ ಜೆ ಮಾಡ್ತಮ್ಮ, ಹೆಂಗೆ ಮಾಡ್ತೆ ಜೆ ಜೆ ಕೈ ಮುಗಿ. ಏ ಜೆ ಜೆ
ಕಟ್ ಮಾಡು.
ಏ ಜೆ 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 ದುಡ್ಡು ಮಾಡಿ. ದೇವ್ರ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ಮನೆಗೆ ಬಂದ್ವಿ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಕಂಟಿನ್ಯೂಸ್ ಆಗಿ. ಆ್ಯಂಡ್ ಇಲ್ಲಿ ನಾನು ಕಾಬೂಲ್ ಕಡಲೆ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಸೊ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಬೇಗ ಅಡುಗೆ ಮಾಡ್ಕೋಬೇಕು ಅಂತ ಅಂದರೆ ಈ ರೀತಿ ಮಾಡ್ಕೋಬೋದು. ಆ್ಯಂಡ್ ಈಸಿಯಾಗೂ ಮಾಡ್ಕೋಬೋದು, ಜಾಸ್ತಿ ಸ್ಟ್ರೆಸ್ ಇಲ್ಲ, ಅಯ್ಯೋ ಇದನ್ನು ಹೆಂಗಪ್ಪ ಮಾಡೋದು ಅಂತ. ಸೊ ಈಸಿಯಾಗಿ ನಾನು ಹೇಳ್ಕೊಡ್ತಾಯಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಆ್ಯಕ್ಚುಲಿ. ಸೊ ನೀವು ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಮಾಡ್ಬೋದು, ಈಸಿಯಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಆ್ಯಕ್ಚುಲಿ ನಾನು ಕಾಬೂಲ್ ಕಡಲೆ ಒಂದನ್ನೇ ಅಲ್ಲ, ಬಟಾಣಿ ಕಾಳು, ಕಡಲೆಕಾಳು ನೆನೆ ಹಾಕಿ ಏನು ಅಡುಗೆ ಮಾಡ್ಬೋದು ಆ ಥರ ಕಾಳುಗಳನ್ನ ನಾನು ಒನ್ ವೀಕು ನೆನೆ ಹಾಕಿ ಇಟ್ಬಿಟ್ಟಿರ್ತೀನಿ. ಅಂದರೆ ನೆನೆ ಹಾಕಿ ಫ್ರೀಝರಲ್ಲಿ ಎತ್ತಿಟ್ಬಿಟ್ಟಿರ್ತೀನಿ. ಆ ರೀತಿ ಮಾಡ್ಕೊಳ್ಳೋದು. ಒನ್ ಡೇ ಎಲ್ಲ ನೆನೆ ಹಾಕಿಟ್ಟಿರ್ತೀನಿ, ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಅದದೇ ಕಾಳುಗಳನ್ನ ಸಪ್ರೇಟ್ ಬಾಕ್ಸ್ಗಳಿಗೆ ಹಾಕಿ ನಾನು ಫ್ರೀಝರಲ್ಲಿ ಎತ್ತಿಟ್ಬಿಡ್ತೀನಿ. ಸೊ ನನಗೆ ಮರ್ತು ಹೋಗ್ತಾ ಇರ್ತೀನಿ ಸಮ್ಟೈಮ್ಸ್, ಏನಾದರೂ ಅಡುಗೆ ಮಾಡಬೇಕಾದ್ರೆ ಮಾರ್ನಿಂಗ್ ಟೈಮು ಬಟಾಣಿ ಕಾಳು, ಕಡಲೆಕಾಳು ಆ ರೀತಿ ಏನಾದರೂ ನೆನೆ ಹಾಕಿಲ್ಲ ಅಂತಂದರೆ ಮರ್ತೋಗ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಆ ರೀತಿ ಮಾಡಿಕೊಂಡ್ರೆ ನಾವು ನೆಕ್ಸ್ಟ್ ಡೇ ಏನು ಪ್ರಾಬ್ಲಮ್ ಇಲ್ಲದೆ ಅಡುಗೆ ಮಾಡ್ಕೋಬೋದು. ಸೊ ಅದೇ ಕಾರಣಕ್ಕೋಸ್ಕರ ಆ ರೀತಿ ಮಾಡ್ಕೋತೀನಿ. ಫ್ರೀಝರಲ್ಲಿಟ್ಟರೆ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ ಮತ್ತು ಮೊಳಕೆಗಳು ಬರೋಲ್ಲ. ನಾರ್ಮಲ್ಲಾಗೆ ಫ್ರಿಜ್ಜಲ್ಲಿ ಇಡ್ತೀನಿ ಅಂತಂದರೆ ಹಾಳಾಗುತ್ತೆ. ಸೊ ಫ್ರೀಝರಲ್ಲಿ ಇಡಬೇಕು. ಐಸ್ ಕ್ಯೂಬ್ ಎಲ್ಲಿ ನಾವು ಮಾಡ್ತೀವೋ ಸೊ ಅಲ್ಲಿ ಇಟ್ಕೊಂಡ್ರೆ ಕಾಳುಗಳು ಯಾವುದೇ ಕಾರಣಕ್ಕೂ ಹಾಳಾಗಲ್ಲ, ಎಷ್ಟೇ ತಿಂಗಳು ಬಂದರೂ ಬರುತ್ತೆ. ಸೊ ಆ ರೀತಿ ನಾನು ಮಾಡೋದು. ಹಾಗೆ ಇಲ್ಲಿ ರೆಸಿಪಿಗೋಸ್ಕರ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಆ್ಯಂಡ್ ಇದ್ರ ಕಾಂಬಿನೇಷನ್ ನಾನು ಮಾಡ್ತಿರೋದು ಪೂರಿ. ಸೊ ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಹಿಟ್ಟನ್ನು ಹೇಗೆ ಲಟ್ಟಿಸ್ಕೊಂಡು ಅಂದರೆ ಸಾರಿ ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ಕೊಂಡಿರ್ತೀವೋ ಅದೇ ಚಪಾತಿ ಹಿಟ್ಟಲ್ಲೇ ನಾನು ಪೂರಿ ಮಾಡೋದು. ಸೊ ಪೂರಿನ ನಾನು ಮೈದಾ ಹಿಟ್ಟಲ್ಲಿ ಮಾಡಲ್ಲ, ಗೋಧಿ ಹಿಟ್ಟಲ್ಲೇ ಮಾಡೋದು. ಮಕ್ಳುಗಳೆಲ್ಲ ತಿಂತಾರಲ್ವ, ಸೊ ಹೆಲ್ತಿಗೆ ಅದು ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು. ಸೊ ಒಂದು ಏನಾದ್ರು ಸ್ನ್ಯಾಕ್ಸ್ ತಿನ್ನೋದಕ್ಕೆ ಸರಿ ಹೋಗುತ್ತೆ, ಬಟ್ ಊಟನೇ ನಾವು ಮಾಡ್ತೀವಿ ಅಂತ ಅಂದಾಗ ಸ್ವಲ್ಪ ಎಚ್ಚರ ವಹಿಸ್ಬೇಕಾಗುತ್ತೆ ಅಷ್ಟೇ. ಮನೇಲಿ ಮಕ್ಳುಗಳ್ಗೇನಾದ್ರು ಮಾಡಿಕೊಡ್ತಾ ಇದ್ದೀವಿ ಅಂದಾಗ. ಸೊ ಅದೇ ರೀತಿ ಬಾಕ್ಸಿಗೆಲ್ಲ ತೊಗೊಂಡೋಗ್ತಾಳೆ ನನ್ನ ಮಗಳು ಮತ್ತು ಚೇತು ಎಲ್ಲ ತೊಗೊಂಡೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಯಾವ ಯಾವಾಗಲೂ ನಾನು ಪೂರಿ ಚಪಾತಿ ಮಾಡಿದ್ರೆ ನಾನು ಗೋಧಿ ಹಿಟ್ಟಲ್ಲೇ ಮಾಡೋದು, ಮೈದಾ ಹಿಟ್ಟನ್ನು ನಾನು ಜಾಸ್ತಿ ಯೂಸ್ ಮಾಡಲ್ಲ. ಸೊ ಬನ್ನಿ ಇವಾಗ ಹೇಗೆ ಮಾಡೋದು ರೆಸಿಪಿನ ಅಂತ ತೋರಿಸ್ತೀನಿ. ಫಸ್ಟಿಗೆ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇರೋದು. ಸೊ ಇದಕ್ಕೆ ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನ್ ಚಮಚದಷ್ಟು ಎಣ್ಣೆ ಎಕ್ಸ್ಟ್ರಾನೇ ಹಾಕ್ಕೊಳ್ಳಿ ನೀವು ಅಡುಗೆ ಮಾಡಬೇಕಾದ್ರೆ, ಚೆನ್ನಾಗಿರುತ್ತೆ ಗ್ರೇವಿಗಳಿಗೆ. ಸೊ ಎಣ್ಣೆ ಹಾಕ್ಕೊಂಡು ಇದು ಬಿಸಿ ಆದಮೇಲೆ ನಾನು ಪಲಾವ್ ಎಲೆ ಮತ್ತು ಚಕ್ಕೆನ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಲವಂಗನೂ ಕೂಡ ಹಾಕ್ಕೋಬೋದು ಅಥವಾ ಆ್ಯಂಡ್ ಅದ್ರ ಜೊತೆಗೆ ಎಲೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಚಕ್ಕೆ ಲವಂಗ ಸಾರಿ ಎಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನೇ ಹಾಕ್ಕೊಳ್ಳೋದು, ಬೇರೆ ಎಕ್ಸ್ಟ್ರಾ ಬೇಕಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ನೀವೇನೋ ವೀಡಿಯೋ ನೋಡ್ತಿದ್ರೆ ನನ್ನ ವೀಡಿಯೋದಲ್ಲಿ ಸ್ವಲ್ಪ ಇದು ಸ್ಟಕ್ ಆ ಥರ ವೀಡಿಯೋ ಬರ್ತಿದೆ, ಫಾರ್ that ನನ್ನ ಮೊಬೈಲಲ್ಲಿ ಏನು ನಂಗೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ರೀತಿ ಬರ್ತಿದೆ ಅಷ್ಟೇ ವೀಡಿಯೋ. ಇನ್ ಕೇಸ್ ಅದು ಏನಾದರೂ ಬರ್ತಿದೆ ಅಂದರೆ, ನಾರ್ಮಲಾಗಿ ಬರ್ತಿಲ್ಲ ಅಂದರೆ ಖುಷಿನೇ. ಆ್ಯಂಡ್ ಇದಾದಮೇಲೆ ಎರಡು ಈರುಳ್ಳಿನ ನಾನು ರುಬ್ಬಿಟ್ಕೊಂಡಿದ್ದೆ. ಸೊ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನ ಹಾಗೆ ನೀವೇನಾದ್ರು ಪೇಸ್ಟ್ ಮಾಡಿ ಹಾಕೋದು ಬೇಡ ಅಂತಂದರೆ ಹಾಗೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಪೇಸ್ಟ್ ಮಾಡಿ ಹಾಕ್ಕೊಂಡಿರೋ ರೀಸನ್ ಏನು ಅಂತಂದರೆ, ಕಾಬೂಲ್ ಕಡಲೆ ಗೊಜ್ಜು ಮಾಡ್ತಿರೋದ್ರಿಂದ ಅದನ್ನು ಇದೇ ರೀತಿ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಇದೆ. ಸೊ ಇದೆಲ್ಲ ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ಟೊಮೆಟೊ ಪ್ಯೂರಿನ ಮಾಡ್ಕೊಂಡಿದ್ದೀನಿ. ಅವರು ಮೂರು ಟೊಮೆಟೊ ಕ್ಲೀಗೆ ರುಬ್ಕೋಬೇಕಾಗುತ್ತೆ, ಎರಡು ಹಾಕ್ಕೊಳ್ಳಿ. ಸೊ ಕ್ಲೀನಾಗಿ ಮಿಕ್ಸಿಲಿ ರುಬ್ಕೊಂಡಾದ್ಮೇಲೆ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಇದ್ರದ್ದು ಕೂಡ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ಉಪ್ಪು ಬೇಕಾದರೆ ಹಾಕ್ಕೋಬೋದು. ಇದಾದಮೇಲೆ ನೆಕ್ಸ್ಟು ನಾನು ಇದಕ್ಕೆ ಮಸಾಲಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ, ಒಂದೂವರೆ ಸ್ಪೂನಷ್ಟು. ಖಾರ ಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಅಥವಾ ಮೆಣಸಿನ್ಕಾಯಿ ಹಾಕ್ಕೋತೀನಿ ಅಂತಂದರೆ ಈರುಳ್ಳಿ ಫ್ರ ಇದೆಲ್ಲ ಹಾಕ್ಕೋಬೇಕಾದ್ರೇ ಹಾಕ್ಕೊಂಡ್ರೂ ಆಗುತ್ತೆ. ಸೊ ಇಲ್ಲಿ ಧನಿಯಾ ಪೌಡ್ರು ಒಂದು ಸ್ಪೂನು, ಗರಂ ಮಸಾಲ ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನದ ಪುಡಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಸುತ್ತ ಸ್ವಲ್ಪ ಎಣ್ಣೆನ ಬಿಟ್ಕೊಳ್ಳುತ್ತೆ, ಅದು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನಾನು ಕಾಬೂಲ್ ಕಡಲೆ ನೆನೆ ಹಾಕಿಟ್ಕೊಂಡಿದ್ನಲ್ಲ, ಕ್ಲೀನಾಗಿ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ಬೇಕಾದರೆ ಆಲೂಗೆಡ್ಡೆನ ನೀವು ಆ್ಯಡ್ ಮಾಡ್ಬೋದು, ಆಲೂಗೆಡ್ಡೆ ಹಾಕಿದ್ರೂ ಚೆನ್ನಾಗಿರುತ್ತೆ ಪೊಟ್ಯಾಟೊ. ಬಟ್ ನಾನು ಅದನ್ನು ಹಾಕ್ತಿಲ್ಲ, ಜಸ್ಟು ಕಾಬೂಲ್ ಕಡಲೆ ಗ್ರೇವಿ ಅಥವಾ ಗೊಜ್ಜು ಏನು ಹೇಳ್ತಾರೆ, ಸೊ ಅದನ್ನು ಮಾತ್ರ ಮಾಡ್ತಿರೋದ್ರಿಂದ ಬರೀ ಕಾಳನ್ನು ಮಾತ್ರ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ, ಎಕ್ಸ್ಟ್ರಾ ಬೇರೆ ಏನೂ ಹಾಕ್ಕೊತಾ ಇಲ್ಲ. ಸೊ ಇದಿಷ್ಟು ಆದಮೇಲೆ ನಾನು ಬ ಬಟ್ಲುಗಳೇನು ಇಟ್ಕೊಂಡಿದ್ದೆ ಕಪ್ಗಳು, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ಹಾಕ್ಕೋತಾ ಇದ್ದೀನಿ ಮಸಾಲೆಗೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನು ಹಾಕ್ಕೋಬೇಕಾಗುತ್ತೆ. ಜಾಸ್ತಿ ತೆಳ್ಳಗೆ ಮಾಡಿಕೊಂಡ್ರೆ ಅದು ಸಾಂಬಾರು ಥರ ಆಗಿಬಿಡುತ್ತೆ, ಗ್ರೇವಿ ಥರ ಆಗೋದಿಲ್ಲ. ಸೊ ಇವಾಗ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎರಡು ವಿಷಲ್ ಕೂಗೋದಕ್ಕೆ ಬಿಟ್ಬಿಡ್ತೀನಿ. ಸೊ ಇದಾದಮೇಲೆ ಪೂರಿ ಮಾಡ್ಕೋಬೇಕು. ಸೊ ಪೂರಿ ಮಾಡ್ಕೊಳ್ಳೋದಕ್ಕೆ ಮುಂಚೆ ನಾನಿಲ್ಲಿ ಪೂರಿದೇ ಮಣೆ ಬರುತ್ತಲ್ವ ಚಪಾತಿ ಒತ್ತೋದು, ಸೊ ಅದನ್ನು ಯೂಸ್ ಮಾಡಲ್ಲ. ಹೀಗೆ ಸೆಲ್ಫ್ ಮೇಲೆ ನಾನು ಪೂರಿ ಅಥವಾ ಚಪಾತಿ ಏನೇ ಮಾಡೋದಿದ್ದರೂ ಇದ್ರ ಮೇಲೆ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬಟ್ಟೆ ಒರೆಸ್ಕೊಂಡು ನಾನು ಒತ್ತೋದಿಲ್ಲ, ಚಪಾತಿ ಹಾಕೋದಿಲ್ಲ. ಹೇಗೆ ಅಂತಂದರೆ ಸೆಲ್ಫಲ್ಲಿ ಅಷ್ಟು ಕೊಳೆ ಇರುತ್ತೆ. ಸೊ ಹಾಗಾಗಿ ಫಸ್ಟಿಗೆ ಕ್ಲೀನಾಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಕ್ಲೀನ್ ಮಾಡ್ಕೊಂಡಾದಮೇಲೆ ನಾನು ವೈಪ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಅಂತಲೇ ಈ ರೀತಿ ಸ್ಟಿಕ್ಕನ್ನು ಬರುತ್ತೆ, ತೋರಿಸ್ತೀನಿ ನಿಮಗೆ. ಸೊ ಅದನ್ನು ಯೂಸ್ ಮಾಡೋದ್ರಿಂದ ಏನು ಅಂತಂದರೆ, ನೀವು ಅಕಸ್ಮಾತ್ ಮನೇಲೇ ಏನಾದರೂ ಪಾತ್ರೆ ಸಾಮಾನೆಲ್ಲ ಬೆಳಗಾದ್ಮೇಲೆ ಈ ರೀತಿ ಸೋಸಿಟ್ಟಾದಮೇಲೆ ನೀರೆಲ್ಲ ಚೆಲ್ಲಿರುತ್ತಲ್ವ, ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಸೊ ಇದರಲ್ಲಿ ನಾವು ಒಂದ್ಸಲ ಈ ರೀತಿ ಎಳ್ದ ಅಂತ ಅಂದರೆ ನೀರೇ ಇರೋದಿಲ್ಲ ಅದರಲ್ಲಿ, ಕ್ಲೀನಾಗೆ ವೈಪ್ಸ್ ಆಗುತ್ತೆ, ಸಾರಿ ವೈಪ್ ಆಗುತ್ತೆ. ಸೊ ಅಷ್ಟು ನೀರು ಇಲ್ಲದೆ ಇರೋ ರೀತಿ ಇದನ್ನು ನಾವು ತಳ್ಕೊಬೋದು ಈ ರೀತಿ. ಸೊ ಇದು ನನಗೆ ಇಷ್ಟ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಸ್ಮಾಲ್ ಒಂದು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಕಾರ್ ಗ್ಲಾಸ್ನ ಕ್ಲೀನ್ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ದೊಡ್ಡದನ್ನು ತೊಗೊಂಡಿದ್ದೆ. ಸೊ ಮನೆಗೊಂದು ಕಿಚನ್ಗೆ ಇಡಲಿ ಅಂತ ಅಂದ್ಬಿಟ್ಟು ಒಂದು ಚಿಕ್ಕದನ್ನು ತೊಗೊಂಡಿದ್ದೀನಿ. ಈ ರೀತಿ ಆಯಿತು ಅಂತ ಅಂದರೆ ನಾವು ಸೆಲ್ಫ್ನ ಕ್ಲೀನಾಗೆ ಒರೆಸ್ಕೋಬೋದು, ಬಟ್ಟೆ ಹಾಕಿ ಒರೆಸೋ ಅವಶ್ಯಕತೆ ಇರೋದಿಲ್ಲ. ಸೊ ನಾನಿಲ್ಲಿ ಚಪಾತಿ ಹಿಟ್ಟಿನ ಪೌಡ್ರೆಲ್ಲ ಏನಿರುತ್ತೆ ಅದು ಮೆತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕ್ಲೀನಾಗೆ ಒಂದ್ಸಲ ಬಟ್ಟೆಲಿ ವೈಪ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಇದಾದಮೇಲೆ ನಾನು ಚಪಾತಿನ ಮಾಡ್ಕೋತಾ ಇದ್ದೀನಿ. ಈ ಚಪಾತಿ ಹಿಟ್ಟಿಗೆ ಪೂರಿ ಉಬ್ಬುತ್ತಲ್ವ, ಸೊ ಅದಕ್ಕೆ ಕೆಲವರು ಸೋಡಾನ ಆ್ಯಡ್ ಮಾಡ್ತಾರೆ. ಬಟ್ ನಾನಿಲ್ಲಿ ಸೋಡಾ ಆ್ಯಡ್ ಮಾಡೋದಿಲ್ಲ. ನಾರ್ಮಲಾಗೆ ಚಪಾತಿ ಹಿಟ್ಟನ್ನು ಹೇಗೆ ನಾವು ಕಲಿಸ್ಕೋತೀವೋ, ನೀರು, ಉಪ್ಪು ಮತ್ತು ಎಣ್ಣೆ, ಹಾಗೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಹೇಗೆ ಕಲಿಸ್ಕೋತೀವೋ ಅಷ್ಟನ್ನು ಮಾತ್ರ ಹಾಕಿ ಕಲಸಿರೋದು. ನಾನು ಪೂರಿ ಉಬ್ಬಲಿ ಅಂತ ಅಂದ್ಬಿಟ್ಟು ನಾನು ಸೋಡಾನ ಆ್ಯಡ್ ಮಾಡ್ತಾಯಿಲ್ಲ. ಸೊ ನೀವು ಲಾಸ್ಟಲ್ಲಿ ನಾನು ಪೂರಿ ಹಾಕಬೇಕಾದ್ರೆ ನೋಡ್ಬೋದು ಯಾವ ರೀತಿ ಪೂರಿ ಉಬ್ಬುತ್ತೆ ಅಂತ.
ಸೊ ನಾರ್ಮಲಾಗೆ ಚಪಾತಿ ಈ ರೀತಿಯೇ ಪೂರಿ ಥರ ಲಟ್ಟಣಿಗೆಲಿ ಲಟ್ಟಿಸ್ಕೊಂಡ್ರೆ ಆಗುತ್ತೆ ಅಷ್ಟೇ, ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಇದಾದಮೇಲೆ ಪೂರಿನ ಹಾಕ್ಕೋಬೇಕಾಗುತ್ತೆ. ಸೊ ತುಂಬ ಟೇಸ್ಟಿಯಾಗಿತ್ತು ಆ್ಯಕ್ಚುಲಿ. ಸೊ ಏನು ಹೇಳ್ತಾರೆ ಗ್ರೇವಿ, ಕಾಬೂಲ್ ಕಡಲೆ ಗ್ರೇವಿ. ಸೊ ಇದು ಚಪಾತಿ ಪೂರಿಗೆ ತುಂಬ ಒಳ್ಳೆ ಕಾಂಬಿನೇಷನು, ಸಖತ್ತಾಗಿರುತ್ತೆ ಟೇಸ್ಟು ಅಂತಲೇ ಹೇಳ್ಬೋದು. I hope ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೊಂದು ವೇಳೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ thank you so much. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ನಾನು ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ guys. Take care guys, love you all, bye bye.